ಈ ಮಾಸದಲ್ಲಿ ಒಂದು ದಿನವೂ ಕೂಡ ಕಳೆದು ಹೋಗಬಾರದು. ಈ ಮಾಸದಲ್ಲಿ ಮಾಡಿದ ಸರಳ ಪೂಜೆಯು ಅಪಾರ ಪುಣ್ಯ ಸಿಗುತ್ತದೆ. ಏಕೆಂದರೆ ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದ ಕಾಲ. ಹಾಗಾದರೆ ಈ ಮಾಸದ ಮಹತ್ವ ಏನು, ಈ ಮಾಸದಲ್ಲಿ ಏನೆಲ್ಲ ಮಾಡಬೇಕು, ಎಲ್ಲವನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಶ್ರಾವಣ ಮಾಸವು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಈ ತಿಂಗಳಲ್ಲಿ ಸೋಮವಾರದ ದಿನ ವಿಶೇಷವಾಗಿರುತ್ತದೆ. ಸಾವಿರಾರು ಭಕ್ತರು ಉಪವಾಸ, ಜಪ, ಪೂಜೆಗಳನ್ನು ಮಾಡುತ್ತಾರೆ. ಶಿವನ ಅನುಗ್ರಹವನ್ನು ಪಡೆಯಲು ಶ್ರದ್ಧೆಯಿಂದ ಈ ಮಾಸವನ್ನು ಆಚರಿಸಲಾಗುತ್ತದೆ. 2025ರಲ್ಲಿ ಶ್ರಾವಣ ಮಾಸ ಪ್ರಾರಂಭ ದಿನಾಂಕ ಎರಡು ವಿಧದ ಸಂಪ್ರದಾಯಗಳ ಆಧಾರದ ಮೇಲೆ ಬದಲಾಗುತ್ತದೆ. ದಕ್ಷಿಣ ಭಾರತೀಯ ಸಂಪ್ರದಾಯ, ಅಮಾವಾಸ್ಯಂತ ಪಾಠ್ಯ, ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು. ಶ್ರಾವಣ ಮಾಸ ಆರಂಭ 2025ರ ಜುಲೈ ತಿಂಗಳು 25ನೇ ತಾರೀಕು ಶುಕ್ರವಾರ. ಅಂತ್ಯ 2025ರ ಆಗಸ್ಟ್ 23 ಶನಿವಾರ ಅಂತ್ಯವಾಗುತ್ತದೆ. ಸೋಮವಾರದ ವ್ರತಗಳು. ಈ ಶ್ರಾವಣ ಮಾಸದಲ್ಲಿ 4 ಅಥವಾ 5 ಸೋಮವಾರಗಳು ಬರುತ್ತವೆ. ಭಕ್ತರು ಈ ದಿನ ಶಿವನಿಗೆ ಪ್ರಾರ್ಥನೆ ಮಾಡಿ ಉಪವಾಸವಿರುತ್ತಾರೆ. ಉಪಸಂಹಾರ. ಇದೀಗ ನಿಮಗೆ 2025ರ ಶ್ರಾವಣ ಮಾಸದ ಆರಂಭ ಮತ್ತು ಅಂತ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ದೊರಕಿದೆ. ಈ ಮಾಸದಲ್ಲಿ ಭಗವಾನ್ ಶಿವನ ನಾಮಸ್ಮರಣೆ ಮಾಡಿ ಧರ್ಮದ ಮಾರ್ಗದಲ್ಲಿ ನಡೆಯೋಣ. ಓಂ ನಮಃ ಶಿವಾಯ. ಶ್ರಾವಣ ಮಾಸದ ಮಹತ್ವ. ಶ್ರಾವಣ ಮಾಸವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪುಣ್ಯಶಾಲಿ ಮತ್ತು ಪವಿತ್ರ ತಿಂಗಳೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ದೇವತೆಗಳ ಪೂಜೆ, ಜಪ, ತಪಸ್ಸುಗಳು ವಿತಗಣಿತ ಫಲ ನೀಡುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ವಿಶೇಷವಾಗಿ ಈ ಮಾಸವು ಭಗವಾನ್ ಶಿವನಿಗೆ ಬಹುಮುಖ್ಯವಾದ ಕಾಲ.
ಶ್ರಾವಣ ಮಾಸದಲ್ಲಿ ಏನು ಮಾಡಬೇಕು ಅಂದರೆ, ಸೋಮವಾರ ವ್ರತ. ಈ ಮಾಸದಲ್ಲಿ ಪ್ರತಿ ಸೋಮವಾರ ಭಕ್ತರು ಉಪವಾಸವಿದ್ದು ಶಿವನ ಆರಾಧನೆ ಮಾಡುತ್ತಾರೆ. ಇದರಿಂದ ಇಚ್ಛಿತ ವರಗಳು ದೊರೆಯುತ್ತವೆ ಎಂದು ನಂಬಿಕೆ ಇದೆ. ಶಿವಾಲಯ ದರ್ಶನ, ಶಿವಲಿಂಗಕ್ಕೆ ಅಭಿಷೇಕ, ಬಿಲ್ವಪತ್ರ ಅರ್ಪಣೆ, ರುದ್ರಪಠಣ, ಲಘು ರುದ್ರಹೋಮ ಮುಂತಾದ ವಿಧಿಗಳಿಂದ ಶಿವಭಕ್ತಿ ಮಾಡಿ ಫಲ ಪಡೆಯುತ್ತಾರೆ. ದಾನ ಧರ್ಮ ಅಂದರೆ ಬಡವರಿಗೆ ದಾನ, ಅನ್ನದಾನ ಮತ್ತು ಧಾರ್ಮಿಕ ಸೇವೆಗಳು ಈ ಮಾಸದಲ್ಲಿ ಮಾಡುವುದು ಶ್ರೇಷ್ಠವಾಗಿದೆ. ಗುರುಪೂಜಾ. ಶ್ರಾವಣ ಮಾಸದಲ್ಲಿ ಗುರುವಿನ ಪೂಜೆ ಕೂಡ ಮಹತ್ವವಾಗಿದೆ. ಗುರು ಪೌರ್ಣಿಮೆಯ ಈ ತಿಂಗಳೇ ಬರುತ್ತದೆ. ಇತರ ಪ್ರಮುಖ ಆಚರಣೆಗಳು ಕೂಡ ಇದೇ ತಿಂಗಳೇ ಬರುತ್ತದೆ. ಒಂದು ನಾಗಪಂಚಮಿ, ನಾಗದೇವತೆ ಪೂಜೆ ಶ್ರಾವಣ ಶುದ್ಧ ಪಂಚಮಿ. ವರಮಹಾಲಕ್ಷ್ಮಿ ಪೂಜೆ. ಸ್ತ್ರೀಯರು ಲಕ್ಷ್ಮೀ ದೇವಿಗೆ ಪುಣ್ಯವನ್ನು ಮಾಡಲು ಆಚರ್ಯಾತ್ಮಕ ಪೂಜೆ ಮಾಡುತ್ತಾರೆ ಶ್ರಾವಣ ಶುಕ್ರವಾರಗಳಲ್ಲಿ. ಇನ್ನೊಂದು ರಕ್ಷಾಬಂಧನ. ಇದು ಕೂಡ ಶ್ರಾವಣ ಪೂರ್ಣಿಮೆಗೆ ಬಾಂಧವ್ಯದ ಹಬ್ಬವಾಗಿದೆ. ಶ್ರಾವಣ ಮಾಸದ ಆಧ್ಯಾತ್ಮಿಕ ಪ್ರಯೋಜನಗಳು: ಮನಸ್ಸಿಗೆ ಶಾಂತಿ, ಮನೋಬಲ ಮತ್ತು ಧೈರ್ಯ ಒದಗಿಸುತ್ತದೆ. ಕರ್ತವ್ಯ ಪಥದಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ದೃಢ ನಿರ್ಣಯ ಬದಲಾಗಿಸುತ್ತದೆ. ಕಾಲದೋಷ ನಿವಾರಣೆ, ಪಾಪ ಪರಿಹಾರ ಮತ್ತು ಶಕ್ತಿಯ ಪ್ರಾಪ್ತಿಗೆ ಸಹಾಯಕವಾಗುತ್ತದೆ. ಯಾಕೆ ಶ್ರಾವಣ ಮಾಸ ಶಿವನ ಮಾಸ ಎಂದು ಕರೆಯಲಾಗುತ್ತದೆ ಅಂದರೆ, ಶ್ರವಣ ನಕ್ಷತ್ರವು ಈ ತಿಂಗಳಲ್ಲಿ ಹೆಚ್ಚಿನ ತಿಥಿಗಳಿಗೆ ಹೊಂದಿರುವುದರಿಂದ ಶ್ರಾವಣ ಮಾಸ ಎಂಬ ಹೆಸರು ಬಂದಿದೆ. ಈ ಮಾಸದಲ್ಲಿ ಗಂಗೆಯು ಭೂಮಿಗೆ ಇಳಿದು ಬಂದು ಶಿವನ ಜಟೆಯಲ್ಲಿ ಲೀನನಾಗುತ್ತಾಳೆ ಎಂಬ ಕಥೆಯಿದೆ. ಆದ್ದರಿಂದ ಈ ಕಾಲದಲ್ಲಿ ಶಿವನ ಆರಾಧನೆ ಬಹು ಪವಿತ್ರವೆಂದು ಪರಿಗಣಿಸಲಾಗಿದೆ. ಶ್ರಾವಣ ಮಾಸವು ಪವಿತ್ರತೆ, ಶುದ್ಧತೆ ಮತ್ತು ಶಾಂತಿಯ ಸಮಯ. ಈ ಮಾಸದಲ್ಲಿ ಸರಳವಾದ ಉಪವಾಸ, ನಾಮಸ್ಮರಣೆ ಮತ್ತು ಶುದ್ಧ ಹೃದಯದಿಂದ ಮಾಡಿದ ಪೂಜೆಗೆ ಭಗವಂತ ಕೃಪೆ ತೋರುತ್ತಾನೆ ಎಂಬ ನಂಬಿಕೆಯೂ ಇದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಶ್ರಾವಣ ಮಾಸದ ಬಗ್ಗೆ ಪರಿಚಯ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಪಾರ್ಟ್ 2 ಪೂಜೆ ಬಗ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ.
Yeah.